ನನ್ನನ್ನು ಬಿಟ್ಟು ಹೋಗ್ತಾಳೆ ದೇವ್ರೆ.
ಉದ್ದ ಇದ್ದಿ.
ನೀನ್ ಅದು ನನ್ನ ಪ್ರಾಬ್ಲಮ್ ಅಲ್ಲ, ನಾನು ಹೈಟ್.
ಕುಳ್ಳಿ ಆಗ್ ನೀನು.
ನಂಗೆ ದುಃಖ ಬರ್ತದೆ, ಅದಕ್ಕೆ ಕಾಲ್ ಕಟ್ ಮಾಡಿಬಿಟ್ಟೆ.
ಒಬ್ಳು ವಿದೌಟ್ ಹೆಲ್ಮೆಟ್ ಅಲ್ಲಿ ಹೋಗ್ತಾ ಇದ್ದಾಳೆ. ಈಗ ನನ್ ನನ್ಗೆ ಎಂತ ತಗೊಂಡ್ ಬರುವ ಪ್ಲಾನ್ ಅದಿದ್ದಿ ಹೋಗಿ ಬರುವಾಗ?
ನಿಂಗೆ ಎಂತ ತರುದಿಲ್ಲ.
तो चलिए शुरू करते हैं।
Hello guys, welcome back to our channel. ಏನು ಗೊತ್ತುಂಟಾ, ಇವತ್ತು ನಾನು ದುಬೈಗೆ ಹೋಗ್ಲಿಕ್ಕೆ ಪ್ಯಾಕಿಂಗ್ ಮಾಡ್ತಾ ಇದ್ದೇನೆ. ಈಗ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೇನೆ. ಇದು ಏನು ಕವರ್ ಅಂತ ಹೇಳಿದ್ರೆ ವ್ಯಾಕ್ಯೂಮ್ ಬ್ಯಾಗ್ ಅಂತ ಹೇಳ್ತಾರೆ ಇದಕ್ಕೆ. ಹೀಗೆ ನೋಡಿ, ಅದು ಕ್ಲಿಪ್ ಕೊಡ್ತಾರೆ, ಅದನ್ನ ನಾವು ಸೀಲ್ ಮಾಡಬೇಕು ಮೊದಲು, ಏರ್ ಹೊರಗೆ ಬರದಾಗಿ ಸೀಲ್ ಮಾಡಬೇಕು. ನೋಡಿ, ನಾನು ಸೆಕ್ಯೂರ್ ಮಾಡಿ ಸೀಲ್ ಮಾಡಿದ್ದೇನೆ. ಮತ್ತೆ ಅದಕ್ಕೆ ಒಂದು ಹೀಗೆ ಕ್ಯಾಪ್ ಕೊಡ್ತಾರೆ, ಅದು ಕ್ಯಾಪನ್ನು ತೆಗೆದು ನಮಗೆ ಅದರೊಟ್ಟಿಗೆ ಮ್ಯಾನ್ವಲ್ ಇದು ಕೊಡ್ತಾರೆ. ನೋಡಿ, ಹೀಗೆ ಕ್ಯಾಪ್ ತೆಗೆದ್ಮೇಲೆ ಹೀಗಿರ್ತದೆ. ಮ್ಯಾನ್ವಲ್ ಪಂಪ್ ಕೊಡ್ತಾರೆ ನಮಗೆ. ಅದು ನೋಡಿ, ಇದೆ ಮ್ಯಾನ್ವಲ್ ಪಂಪ್. ಇದನ್ನ ಟರ್ನ್ ಮಾಡಿ ಟೈಟ್ ಮಾಡಿ ಬ್ಯಾಗ್ ಒಳಗಿದ್ದ ಏರನ್ನ ನಾವು ತೆಗಿಲಿಕ್ಕೆ. ನೋಡಿ, ಅದು ಕೈ ಬಚ್ತದೆ ಮಾತ್ರ ಫಸ್ಟಿಗೆ. ಈಗ ನೋಡಿ, ಬ್ಯಾಗ್ ಬ್ಯಾಗ್ ಹೇಗೆ ಚಿಕ್ಕ ಚಿಕ್ಕದಾಗ್ತಾ ಹೋಗ್ತಾ. ಇದೊಂದು ಬೆಸ್ಟ್ ಹ್ಯಾಕ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಟ್ರಾವೆಲ್ ಮಾಡುವಾಗ ತುಂಬಾ ಬಟ್ಟೆ ಇರ್ತದೆ ಅವರಿಗೆಲ್ಲ ಹೀಗೆ ಮಾಡ್ಕೊಂಡು ಹೋದ್ರೆ ಉಂಟಲ್ಲ, ಅವರೆಲ್ಲ ಹೀಗೆ ಮಾಡ್ಕೊಂಡು ಹೋದ್ರೆ ತುಂಬಾ ಸ್ಪೇಸ್ ಉಳಿತದೆ. ಒಂದು, ಎರಡು ನಿಮ್ಗೆ ಕನ್ವೀನಿಯಂಟ್ ಆಗ್ತದೆ, ಗೊತ್ತಾಯ್ತಾ? ಬಟ್ಟೆ ಅಂದ್ರೆ ನಾನ್ ನನ್ನ ಬಟ್ಟೆಗೊಂದು ಮಗುಗೆ ಬಟ್ಟೆಗೊಂದು ಸಪ್ರೇಟ್ ಎರಡೆರಡು ಮಾಡಿದ್ದೇನೆ. ಸೊ ನಮ್ಗೆ ಗೊತ್ತಾಗ್ತದೆ ಯಾ ಯಾವ ಇದ್ರಲ್ಲಿ ಯಾವ್ದು ಉಂಟು ಅಂತ ಹೇಳಿ. ಸೊ ಇದೊಂದು ಬೆಸ್ಟ್ ಹ್ಯಾಕ್ ಅಂತಾನೆ ಹೇಳ್ಬೋದು. ನೋಡ್ಬೋದು ನೀವು ಎಲ್ಲ ಬ್ಯಾಗ್ ಬ್ಯಾಗ್ ಹೇಗಾಗಿದೆ. ಇಷ್ಟು ದಪ್ಪ ಇದ್ದದ್ದು ಬ್ಯಾಗ್ ಈಗ ಇಷ್ಟೇ ಇದಾಗಿದೆ. ನಾನು ಆದ್ರೂ ನಾನು ಫುಲ್ ಏರ್ ತೆಗಿತಾ ಇದ್ದೇನೆ. ಮತ್ತೆ ಅದನ್ನ ತೆಗೆದು ಕ್ಯಾಪ್ ಕ್ಲೋಸ್ ಟೈಟ್ ಮಾಡಿ ಕ್ಲೋಸ್ ಮಾಡಿದ್ರೆ ಆಯ್ತು. ಹ್ಮ್ ಇದು ಇದನ್ನ ನಾನು ತಕೊಂಡು ಹೋಗ್ತಾ ಇದ್ದೇನೆ ಪಂಪಿಗೆ. ಪಂಪ್ ಸಹ ಬರುವಾಗ ಹಾಕೊಂಡು ಬರ್ಬೇಕಲ್ವಾ. ನೋಡಿ ನೀವು ಹೇಗೆ ಇದಾಗಿದೆ, ಇಷ್ಟು ದಪ್ಪ ಇದ್ದದ್ದು ಹೇಗೆ ಆಗಿದೆ, ಬಟ್ ತುಂಬಾ ಹೆವಿ ಇರ್ತದೆ. ಹ್ಮ್ ಇದು ಆಲ್ರೆಡಿ ನಾನು ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಎರಡು ಎರಡು ಬ್ಯಾಗ್ ಹೀಗೆ ಮಾಡ್ಕೊಂಡು ತಕೊಂಡು ಹೋಗ್ತಿದ್ದೇನೆ. ಇದು ಹ್ಯಾಕ್ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ನನಗೆ ಕಮೆಂಟಲ್ಲಿ ಹೇಳಿ. ಸಪೂರ್ ಆಗಿದೆ ನೋಡಿ, ಇಲ್ಲಿ ನೋಡಿ, ಎರಡು ಬ್ಯಾಗ್ ನಂದು ಫಿಫ್ಟೀನ್ ಕೆ ಜಿ ಬಟ್ಟೆ ಎರಡು ಬ್ಯಾಗಲ್ಲಿ ಮುಗ್ದಿದೆ. ಬಟ್ಟೆ ಆಯ್ತು, ಈಗ ಸ್ನ್ಯಾಕ್ಸ್ ಬ್ಯಾಗ್ ಒಳಗೆ ಇಟ್ಕೊಳ್ಬೇಕು. ಏನೆಲ್ಲ ನೀವು ಲಾಸ್ಟ್ ಟೈಮ್ ವಿಡಿಯೋ ನೋಡಿದ್ರಲ್ಲ, ಏನೆಲ್ಲ ತಗೊಂಡ್ ಬಂದಿದ್ದೇನೆ ಅಂತ ಹೇಳಿ, ಅದೇ ಇದೆಲ್ಲ ಇಷ್ಟು ಸ್ನ್ಯಾಕ್ಸ್ ತಗೊಂಡಿದ್ದೇನೆ. ಚಿಕ್ಕಿ ಎಲ್ಲ ತಗೊಂಡಿದ್ದೇನೆ. ಮತ್ತೆ ಇದು ನೋಡಿ, ಹಾಫ್ ಹಾಫ್ ಕೆ ಜಿ ಸಹ ಕೊಡ್ತಾರೆ ನಿಮಗೆ, ಒಂದ್ ಕೆ ಜಿ ಸಹ ಕೊಡ್ತಾರೆ. ನೀವು ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ. ಇದು ಆಲ್ರೆಡಿ ನಾನು ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದ್ದೇನೆ. ಮೂರು ಹೋಳಿಗೆ ಇನ್ನೂ ಬೇಕಿತ್ತು, ಬಟ್ ಎಂತ ಮಾಡೋದು, ಎಂಡ್ ಟೈಮ್ಗೆ ಇನ್ನೂ ಬೇಕಂತ ಹೇಳಿದರೆ ಆಗುದಿಲ್ವಲ್ಲ. ಸೊ ಮೂರು ಪ್ಯಾಕ್ ತಗೊಂಡಿದ್ದು. ಇದು ನೋಡಿ, ಎರಡು ಎರಡು ಬ್ಯಾಗ್ ನಂದು ಒಂದ್ ಸೈಡಲ್ಲಿ ಫುಲ್ ಆಗಿದೆ, ಆಚೆ ಸೈಡ್ ಈಚೆ ಸೈಡ್ ಫುಲ್ ಸ್ನ್ಯಾಕ್ಸ್ ಇಡ್ತೇನೆ ನಾನು.
ನನ್ನ ಹಸ್ಬೆಂಡಿಗೆ ಆ್ಯಕ್ಚುಲಿ ಇನ್ನೂ ಹೋಳಿಗೆ ಬೇಕಿತ್ತು. ಅದು ಅವ್ರು ನಾನು ತಗೊಳ್ಳುವಾಗ ಎಂತ ಹೇಳಿದ್ರು, ಸಾಕು ಸಾಕು ಅಷ್ಟೇ ಸಾಕಂತ ಹೇಳಿದ್ರಾ. ಈಗ ಪ್ಯಾಕಿಂಗ್ ಮಾಡುವ ಟೈಮಲ್ಲಿ ಫೋಟೋ ಕಳಿಸಿದಾಗ ಇನ್ನೂ ಬೇಕಿತ್ತು ಅಂತ ಹೇಳ್ತಿದ್ದಾರೆ. ನನ್ನ ಹತ್ರ ಇರೋದೇ ಫೋರ್ ಫೈವ್ ಅವರ್ಸ್ ಮಾತ್ರ ಇರೋದು. ಪ್ಯಾಕಿಂಗ್ ಆಗಬೇಕು, ಅದರಲ್ಲಿ ರೆಡಿ ಆಗಬೇಕು, ತುಂಬ ಕೆಲಸ ಇತ್ತು. ಸೊ ನಾನು ಆಗುದಿಲ್ಲ ಅಂತ ಹೇಳಿದೆ. ನೋಡ್ಬೋದು ಪೂರ ಸ್ನ್ಯಾಕ್ಸ್ ಎಲ್ಲ ಇಡ್ತಾ ಇದ್ದೇನೆ. ಮತ್ತು ಪ್ಯಾಕಿಂಗ್ ಎಲ್ಲ ಆದಮೇಲೆ ಇನ್ನು ತುಂಬ ಕೆಲಸ ಉಂಟು. ಸೊ ಬೇಗ ಬೇಗ ಪ್ಯಾಕಿಂಗ್ ಮಾಡಿ ಹೊರಡಬೇಕು. ಮಗು ಇನ್ನು ಸ್ಕೂಲಿಂದ ಬಂದಿಲ್ಲ, ಹಾಫ್ ಡೇ ಅವಳಿಗೆ. ಸೊ ಅವಳು ಬಂದಮೇಲೆ ಅವಳಿಗೆ ಸ್ನಾನ ಮಾಡಿಸಿ ಹೊರಡಿ ಹೋಗುವವರೆಗೆ ಕರೆಕ್ಟ್ ಆಗ್ತದೆ. ಅದಕ್ಕೆ ಬೇಗ ಬೇಗ ಮಾಡಿ ಪೂರ ಪ್ಯಾಕಿಂಗ್ ಒಂದು ಮುಗ್ದ್ರೆ ಮತ್ತೆ ಟೆನ್ಷನ್ ಇಲ್ಲಲ್ಲ, ಆರಾಮ್ಸೆ ಹೊರಡ್ಕೊಂಡು ಹೋಗ್ಬೋದಲ್ಲ ಅಂತ ಹೇಳಿ ಬೇಗ ಬೇಗ ಪ್ಯಾಕಿಂಗ್ ಮಾಡ್ತಿದ್ದೇನೆ. ಸೊ ಆಯಿತು, ಹಾಫ್ ಸೈಡ್ ಎಲ್ಲ ಮುಗ್ದಿದೆ. ಇನ್ನು ಕೋರಿ ರೊಟ್ಟಿ ಎಲ್ಲಿಡುದು ಅಂತ ಥಿಂಕ್ ಮಾಡ್ತಾ ಇದ್ದೇನೆ. ಇದು ಆಲ್ರೆಡಿ ಫುಲ್ ಆಗಿದೆ, ಆದ್ರೂ ನೋಡುವ ಅಂತ ಹೇಳಿ ಪೂರ ಅದಕ್ಕೆ ಹಾಕ್ತಾ ಇದ್ದೇನೆ. ಬಟ್ ಪುಡಿ ಆಗ್ತದಂತ ಭಯ ಆಗ್ತಾ ಉಂಟು. ಇದು ಸಹ ಕೋರಿ ರೊಟ್ಟಿ ನೋಡಿ, ಕೆಲವು ಪುಡಿಯಾಗಿದೆ. ಇದು ಕೋರಿ ರೊಟ್ಟಿ ಉಂಟಲ್ಲ, ಅದು ಸಹ ನಾವು ಅಲ್ಲೇ ತಗೊಂಡದ್ದು, ನಿಮ್ಗೆ ಹೇಳಿದ್ವಿ ಅಲ್ಲ. ಸ್ನ್ಯಾಕ್ಸ್ ಎಲ್ಲಿ ತಗೊಂಡಿದ್ದೇನೆ ನಾನು, ಕೋರಿ ರೊಟ್ಟಿ ಸಹ ಅಲ್ಲೇ ತಗೊಂಡದ್ದು. ಅವರು ಕ್ರಿಸ್ಪಿ ಬೇಕಾದರೆ ಕ್ರಿಸ್ಪಿ ಮಾಡ್ತಾರೆ, ನಾರ್ಮಲ್ ಬೇಕಾದರೆ ನಾರ್ಮಲ್ ಸಹ ಮಾಡಿ ಕೊಡ್ತಾರೆ. ಸೊ ಇದನ್ನು ಇನ್ನು ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಮತ್ತು ಅದು ಪೂರ ಪುಡಿ ಆಗ್ತದೆ ಅಂತ ಹೇಳಿ ಭಯ ಆಗ್ತಿತ್ತು. ನಂದು ಪ್ಯಾಕಿಂಗ್ ಪೂರ ಆಗಿದೆ. ಮೇಡಮ್ ಈಗ ಬಂದಿದ್ದಾರೆ, ಈಗ ಬರ್ತಾ ಇದ್ದಾರೆ. ಪ್ಯಾಕಿಂಗ್ ಎಲ್ಲ ಆದ್ಮೇಲೆ ಮೇಡಮ್ ಬಂದರು. ಬನ್ನಿ ಬನ್ನಿ ಬನ್ನಿ, ಬೇಗ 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 ಬೇಗ, ಟೈಮ್ ಇಜ್ಜಿ.
ರೆಡಿ ಮಾಡಿದ್ದಿ.
ಎಲ್ಲ ಆಯ್ತಾ? ಅಂದ್ರೆ ಈಗ ಇನ್ನೊಂದು ಬ್ಯಾಗ್ ಉಂಟು.
ನಾನು ಬಿಟ್ಟು ಹೋಗ್ತಿದ್ದಾಳೆ ಗಾಯ್ಸ್. ಬ್ಯಾಗ್ ಎಷ್ಟು ಕೆ ಜಿಯ ಎತ್ತಲಿಕ್ಕೆ ಆಗ್ತಿಲ್ಲ. ನಾನು ಬಿಟ್ಟು ಹೋಗ್ತಾಳೆ ದೇವ್ರೆ. ಎಲ್ಲ ರೆಡಿ ಆಯ್ತು, ಲಾಸ್ಟಿಗೆ ಕರೆದ್ಲು ಮಾತ್ರ ನಂಗೆ.
ನಿನ್ನೆಯಿಂದ ಕರಿತಿದ್ದೇನೆ ನಿಂಗೆ, ನಿನ್ನೆಯಿಂದ ಬಂದ್ಲು, ಈಗ ಅಲ್ಲ ಹಾಸ್ಕೊಂಡು ಬಂದ್ಲು.
ಎಲ್ ಎಲ್ಲ ಆದ ನಂತರ
एकदम इन्होंने वक्त बदल दिया, जज्बात बदल दिए, जिंदगी बदल।
ಎಲ್ಲ ಆದ ನಂತರ ಲಾಸ್ಟಿಗೆ ಕರೆದ್ಲು, ಭವ್ಯ ಬಾ ಅಂತೇಳಿ.
ಹೌದು,
ಆ್ಯಕ್ಚುಲಿ ನಾವು ಹೋಗೋಳು, ಪುನಃ ಬಂತು ನೋಡು.
ಮಗು ಹುಷಾರಿಲ್ಲ ನನಗೆ.
ನನ್ನ ಮಗುವಿಗೆ ಸ್ವಲ್ಪ ಜ್ವರ ಬರ್ತಾ ಉಂಟು. ಈಗ ಅಲ್ಲಿ ಒಬ್ಬರನ್ನು ಬಿಟ್ಟು ಬಂದಿದ್ದೇನೆ.
ಅಂದ್ರೆ
ಇವಳು ನನ್ನ ಕೆಲಸ ಬಿಟ್ಟು ನನಗೆ ಅವಳದ್ದು ಕೆಲಸ ಪಟ ಪಟ ಮಾಡುದು ಬಿಟ್ಟು ನನ್ಗೆ ಇಲ್ಲಿ ಟೈಮ್ ವೇಸ್ಟ್ ಮಾಡ್ತಿದ್ದಾಳೆ. ನಾನು
ಬಂದು ನೀನು ವಿಡಿಯೋ ಮಾಡಿ ಕೂತ್ಕೊಂಡಿದ್ಯಾ? ವಿಡಿಯೋ ಮಾಡಿ ಕೂತ್ಕೊಂಡಿದ್ಯಾ ನೀನು? ಬಂದು ಹೆಲ್ಪ್ ಮಾಡ್ಲಿ ಮಾಡು ಅಂತ ಕರೆದ್ರೆ ವಿಡಿಯೋ ಮಾಡಿ ಕೂತ್ಕೊಂಡಿದ್ದಾಳೆ.
ನಿನ್ನ ಹತ್ರ ಕೇಳಿದ ನೋಡಿ, ಎಲ್ಲ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿದ್ದಾಳೆ. ಇದು ಅವಳದ್ದೇ ಚಿಲ್ಲರೆ ಚಿಲ್ಲರೆ ತುಂಬಿಸ್ತಿದ್ದಾಳೆ ಈಗ. ಈಗ ಮತ್ ಪುನಃ ಇದು ಹೇಳ್ತಿದ್ದಾಳೆ ನಂಗೆ, ಬಾಬನದೆಲ್ಲ ತಗೊಂಡ್ಯಾ ಕ್ಲಿಪ್ಸ್ ಗಿಪ್ಸ್ ಎಲ್ಲ?
ಎಷ್ಟು ರೋಗಿ ನೋಡಿ, ನಾನು ರೋಗಿ, ಎಷ್ಟು ಮೆಡಿಸಿನ್ ಉಂಟು ರೋಗಿ ನಾನು.
ಓ ಇಲ್ಲಿ ಉಂಟು, ಅದನ್ನು ತಗೊಂಡು ಹೋಗುದಿಲ್ಲ.
ಅದು ತಗೊಂಡು ಹೋಗುದಿಲ್ವಾ?
ಇದಾಯ್ತು. ಓಕೆ, ಇದು ಇದಕ್ಕೆ ಇದಕ್ಕೆ ಯಾ ಈಗ ಯಾವ್ದು ಯಾವ್ದಕ್ಕೆ ಮೆಡಿಸಿನ್ ಅಂತ ಸಹ ಮರ್ತೋಗಿದೆ ನಂಗೆ, ಅಷ್ಟು ರಾಶಿ ಉಂಟು.
ಪ್ರಿಸ್ಕ್ರಿಪ್ಷನ್ ತಗೊಳ್ತೀಯಲ್ಲ? ಹಾ.
ಹೌದೌದೌದು, ಒಡೆದೋದ್ರೆ ಅದು ಒಟ್ರಾಶಿಗೆ ಬಿಸಾಡ್ತಾರಲ್ಲ
ಓ, ಅದಕ್ಕೆ ಎರಡು ನೀ ಎರಡು ಮೂರು ಪ್ಲಾಸ್ಟಿಕ್ ಅನ್ನು ಕವರ್, ಎರಡು ಮೂರು ಪ್ಲಾಸ್ಟಿಕ್ಕಿಗೆ ಕವರ್ ಮಾಡಿಕೊಂಡು ಮತ್ತೆ ನೀನು ಪ್ಲಾಸ್ಟರ್ ಸುತ್ತಬೇಕು ಅದಕ್ಕೆ.
ನೋಡು, ಮೊದ್ಲು ಇದಿಲ್ಲ. ಓಕೆ, ಇದು ಇದು ನೋಡಿ ಗೈಸ್, ಇದು ನೋಡಿ, ಇದು ನನ್ ನಾನೀಗ ಹಾಕೋ ಬಟ್ಟೆ, ಇದು ಮಗುಗೆ ಹಾಕೋ ಬಟ್ಟೆ, ಪ್ಲಸ್ ಇದು ಬಾಬುಗೆ ತಗೊಂಡದ್ದು.
ಅದೆಂತ? ಓ
ಇಲ್ಲಿ ನೋಡಿ, ಕ್ಯೂಟ್ ಉಂಟಲ್ಲ.
ವಾವ್, ಅದು ಚಂದ ಉಂಟು.
ಹೌದು, ಇದು ನೋಡಿ ಸೇಮ್ ಇದರಲ್ಲಿ ಇದೆರಡು same, Hmm black and white.
ವಾವ್, ಬ್ಲ್ಯಾಕ್ ಆ್ಯಂಡ್ ವೈಟಾ? Okay.
ಚಂದ ಉಂಟಾ?
ನನ್ ನನ್ಗೆ ಎಂತ ತಗೊಂಡು ಬರುವ ಪ್ಲಾನ್ ಅದಿದ್ದಿ ಹೋಗಿ ಬರುವಾಗ?
ನಿಮ್ಗೆ
कौन है ये लोग? कहां से आते हैं ये?
ಎಂತ ತರುದಿಲ್ಲ, ಎಂತ ತರುದಿಲ್ಲ, ಎಂದಿಲ್ಲ, ಇಲ್ಲ ಇಲ್ಲ, ಫೇವ್ರೆಟ್ ಇಲ್ವೇ ಇಲ್ಲ.
ನನ್ನದು ಫೇವ್ರೇಟ್
ನೀವು ಪ್ಯಾಕಿಂಗ್ ಮಾಡ್ಲಿಕ್ಕೆ ಹೆಲ್ಪಿಗೆ ಬಂದಿದ್ರೆ ನಾನು ತರ್ತಿದ್ದೆ, ನೀವು ಬಂದಿಲ್ಲ ಅಲ್ಲ, ಎಂತ ತರುದಿಲ್ಲ, ಎಂತ ತರುದಿಲ್ಲ.
ನೋಡಿ. ಅವಳಿಗೆ ನೋಡಿ ಗೈಸ್, ಅವಳಿಗೆ ಚೂರು ಸಹ ಕನಿಕರ ಇಲ್ಲ. ನನ್ನ ಮಗು ಹುಷಾರಿಲ್ಲ ಅಂತೇಳಿ ಬಾಯಿ ಬಡ್ಕೊಳ್ತಿದ್ದೇನೆ ನಾನು. ಜೋರ್ ಜೋರ್ ಜ್ವರ ಬರ್ತಾ ಉಂಟು ಅವನಿಗೆ.
ಹುಷಾರಿಲ್ಲದಕ್ಕೂ ಹುಷಾರಿಲ್ಲದಕ್ಕೂ ನಿಂಗೆ ತರ್ಲಿಕ್ಕೂ ಏನ್ ಸಂಬಂಧ?
ಆಹಾ, ಜೋರ್ ಜ್ವರ ಬರ್ತಾ ಉಂಟು, ಅದಕ್ಕೆ ನಂಗೆ ಪ್ಯಾಕಿಂಗ್ ಮಾಡ್ಲಿಕ್ಕೆ ಬರ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್ ಹೌದಾ, ಗೊತ್ತುಂಟು ನಂಗೆ, ಗಮ್ಮತ್ ಮಾಡಿದ್ದು.
ಅದಿ ಆ ಹಾಗಾದ್ರೆ ಎಂತ ತಕೊಂಡ್ ಬರ್ತೀನಿ ನಂಗೆ?
ಇರ್ಲಿ, ನಿಂಗೆ ನಾನು ತರದೇ ಇದ್ನಾ ಯಾವತ್ತಾದ್ರೂ?
ಇಲ್ಲ ಇಲ್ಲ, ನೀನ್ ಪ್ರತಿ ಸಲ ಸಹ ಹೋದಾಗ ಪ್ರತಿ ಸಲ ಸಹ ಎಂತಾರು ತಕೊಂಡ್ ಬರ್ತಾ ಇರ್ತಿ.
ಮತ್ತೆ ಸರ್ಪ್ರೈಸ್ ಕೊಡುದು.
ಹೌದು, ಅದು ಹೌದು.
ಇದೇನಂತ ಹೇಳಿದ್ರೆ ಹಣ, ದುಬೈದು ಹಣ ದಿರಾಮಲ್ಲಿ ಉಂಟು. ದಿರಾಮ್ ಅದು ಎಂತ ಗೊತ್ತುಂಟ, ಇಲ್ಲಿಂದ ಹೋಗುವಾಗ ನಾವು ಸೆವೆಂಟಿ ಥೌಸಂಡ್ ಕೈಯಲ್ಲಿ ಇಟ್ಕೊಂಡು ಹೋಗ್ಬೇಕು. ನೀವು ನೋಡ್ಬೋದು, ನಾವು ಅಲ್ಲಿ ಏರ್ಪೋರ್ಟ್ ಅಲ್ಲಿ ತೋರಿಸ್ಲಿಕ್ಕೆ ಉಂಟು ಹಣ ಅಂದ್ರೆ. ಮತ್ತೆ ನಾವು ಅಲ್ಲಿ ಎಲ್ಲಿರ್ತೇವೆ ಅದು ಬುಕ್ಕಿಂಗ್ದು ಇದು ತೋರಿಸ್ಲಿಕ್ಕೆ ಉಂಟು.
ಇದು ಅಂದ್ರೆ
मस्त जोक मारा रे, या हंस रे हलकट हंस।
ಬುಕ್ಕಿಂಗ್ದು
ಇದು
ಬುಕ್ಕಿಂಗ್ ಮಾಡಿದ್ದು, ಹೋಟೆಲ್ ಬುಕ್ಕಿಂಗ್ ಮಾಡಿದ್ದು ತೋರಿಸ್ಲಿಕ್ಕೆ ಉಂಟು.
ಇದು ಬ್ಯಾಗ್ ಎಲ್ಲ ಹಾಕಿ ಈಗ ಮಿಡ್ಕ್ಲಿಕ್ಕೆ ಉಂಟು ಒಬ್ಳು ಹುಡುಗಿ ಹೋಗುವಾಗ.
ನಂಗೆ ಹೋಗ್ಲಿಕ್ಕೆ ನಿಜ ಹೇಳುದಾದ್ರೆ ಟ್ರಾವೆಲ್ ಮಾಡುದಂದ್ರೆ ಆಗುದಿಲ್ಲ, ಸ್ಪೆಷಲಿ ಫ್ಲೈಟ್ ಜರ್ನಿ ಆಗುದೇ ಇಲ್ಲ ಆಯ್ತಾ ನಂಗೆ. ಮತ್ತೆ ಈಗ ಫ್ಲೈಟ್ ಜರ್ನಿ ಬೇರೆ, ಪ್ಲಸ್ ಇಲ್ಲಿಂದ ನಾನು ಸ್ವಲ್ಪ ನೋಡ್ಲಿಕ್ಕೆ ಆಗ್ತಿಲ್ಲ.
ಎಲ್ಲಿ ನಿಮ್ಮ ಮನೇಲಿದ್ದಿ?
ಎನಿವೇಸ್, ಇಲ್ಲಿಂದ ಎಲ್ಲಿ ಪೇಟೆಗೆ ಹೋಗುವ ಜರ್ನಿ ಉಂಟಲ್ಲ, ಓ ದೇವ್ರೇ, ಎಷ್ಟು ಸಲ ಮಿಡ್ಲಲ್ಲಿ ನಿಂತು ವಾಮಿಟ್ ಮಾಡ್ಲಿಕ್ಕೆ ಉಂಟಂತ ಇಲ್ಲ.
ಹಾ,
ನಂಗೆ ಕಾರ್ ಜರ್ನಿ ಆಗುದೇ ಇಲ್ಲ, ನಾನು ಎಲ್ಲೂ ಹೋಗುದೇ ಇಲ್ಲ.
ನೀನು ರಾಶನ ಹತ್ರ ಹೇಳು ವಿಂಡೋಸ್ ಎಲ್ಲ ಓಪನ್ ಇಡ್ಲಿಕ್ಕೆ. ಅದು ಗಾಳಿ ಉಂಟು ಆ ತರದವಳು ನೋಡಿ, ಆಯ್ತಲ್ಲ.
ಒಂದು ಟಿಕೆಟ್ ಇನ್ನು ಕಾಪಿ ತೆಗಿಲಿಲ್ಲ, ಆ ಅದು ತೆಗಿಬೇಕು. ಮತ್ತೆ ಇನ್ನು ಬೇರೆ ಕೆಲಸ ಉಂಟು. ಓಕೆ, ಈಗ ಹೆಚ್ಚು ಮಾತಾಡ್ತಾ ಕೂತ್ಕೊಂಡ್ರೆ ಟೈಮ್ ಇಲ್ಲ ನನ್ನ ಹತ್ರ. ಹೆಚ್ಚು ಮಾತಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗ್ತದೆ.
ಕೆಲಸ ಆಗುದಿಲ್ಲ ಅವಳದ್ದು.
ಈಗ ನಾಲ್ಕು ಗಂಟೆಗೆ ನಾನು ಹೋಗೋಳು. ಈಗ ಟೈಮ್ ಎಷ್ಟಾಯ್ತು ಭವ್ಯ?
ಟೈಮ್ ಗಂಟೆ ಎಷ್ಟಾಯ್ತು? ನನ್ನ ಮೊಬೈಲ್ ಇಲ್ಲ. ಓ ಮೇ ಇಲ್ಲಪ್ಪ, ನಾನು ಮಗುವಿಗೆ ಈಗ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಆಗ್ಬೋದು, ಹನ್ನೊಂದು ಹನ್ನೊಂದು ಕಾಲು ಇರ್ಬೋದು ಅಷ್ಟೇ ಅಷ್ಟೇ.
ಹನ್ನೆರಡು ಗಂಟೆ ಆಗ್ತಾ ಬಂತೇನಾ ಒಂದು ಅಂದಾಜು. ಎಂತ ಹೇಳ್ತಿ? ಹಾ, ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಆಯ್ತು.
ನೋಡಿ ಗಾಯ್ಸ್, ನನ್ನ ಟೈಮಿಂಗ್ ನೋಡಿ ಹೇಗುಂಟು. ಹ್ಮ್ ಹನ್ನೆರಡು ಒಂದು ಎರಡು ಮೂರು ಫೋರ್ ಅವರ್ಸ್ ಇರುದಿನ್ನು.
ನಾನು ಮಗಳಿಗೆ ಸ್ಕೂಲಿಗೆ ಕಳಿಸ್ತೇನೆ. ಒನ್ ಅವರಲ್ಲಿ ಫೋರ್ ಅವರ್ಸ್ ಉಂಟು. ಫೋರ್ ಅವರ್ಸ್ ಅಲ್ಲಿ ನಾನು ಹೊರಗೆ ಹೋಗಿ ನನ್ನ ಗಂಡನಿಗೆ ಎಂಡ್ ಟೈಮಿಗೆ ನೆನಪಾಗುದು
ಅದೇ ಗಾದೆ ಹೇಳಿದ್ನಲ್ಲ, ಅದೇ
ಹೋಳಿಗೆ ಬೇಕಂತೆ. ನಿನ್ನೆ ತಂದಿದ್ದೇನೆ ನಾನು ಹೋಳಿಗೆ ಮೂರು ತಂದಿದ್ದೇನೆ, ಅವ್ರು ಇನ್ನೂ ನಂಗೆ ಬೇಕು, ಇನ್ನೂ ಆಸೆ ಆಗ್ತಾ ಉಂಟಂತ ಹೇಳಿದ್ರು. ನಾನೀಗ ಅದೆಲ್ಲ ತಕೊಳ್ಳಿಕ್ಕೆ ಆಗುದಿಲ್ಲ ಎಂಡ್ ಟೈಮಲ್ಲಿ. ನಾನಿನ್ನು ಹೋಗಿ ಹೊರಗೆ ಹೋಗಿ ನಮಗೆ ಫ್ಲೈಟಲ್ಲಿ ತಿನ್ಲಿಕ್ಕೆ ಮಗು ಉಂಟಲ್ಲ, ಫ್ಲೈಟಲ್ಲಿ ತಿನ್ಲಿಕ್ಕೆ ಸ್ವಲ್ಪ ಸ್ನ್ಯಾಕ್ಸ್ ತಗೊಳ್ಬೇಕು. ಇದು ಟಿಕೆಟದ್ದು ಮತ್ತೆ ಬುಕಿಂಗ್ ಆಗಿದ್ದು ಅದು ಫ್ಲೈ ಇದ್ರದ್ದು ಹೋಟೆಲದ್ದು ಕಾಪಿ ತಗೊಳ್ಬೇಕು.
ಕಾಪಿ ತೆಗಿಬೇಕು.
ಮತ್ತೆ ನನ್ನ ಗಂಡನಿಗೆ ಮೆಣಸು ಬೇಕಂತೆ, ಎಂಡ್ ಟೈಮಲ್ಲಿ ಅವರಿಗೆ ಮೆಣಸು ಬೇಕಂತೆ.
ಪಾಪ ಅವ್ರು ಎಂಡ್ ಟೈಮಲ್ಲಿ ಹೇಳಿಲ್ಲ, ಇದು ಸುಳ್ಳು
बड़ा हरामी हो बेटा।
ಇದು ಸುಳ್ಳು. ನಾನು ಸುಕೇಶ್ ಪರವಾಗಿ ನಿಲ್ತಾ ಇದ್ದೇನೆ ಈ ವಿಷಯಕ್ಕೆ. ಮೆಣಸು ಮೊನ್ನೆಯಿಂದ ಹೇಳ್ತಿದ್ದಾರೆ ಹೇಳ್ತಿದ್ದಾರೆ ಅವರು. ಈ ಹುಡುಗಿ ಎಷ್ಟ್ ಸಲ ಹೇಳಿದೆ ನಾನು, ಹೋಗಿ ತಕೋ ಹೋಗಿ ತಕೋ, ಇರ್ಲಿ ಬೇಡ ನೆಕ್ಸ್ಟ್ ನೋಡ್ತೇನೆ, ನಾಳೆ ನೋಡ್ತೇನೆ ನಾಳೆ ನೋಡ್ತೇನೆ ಹೇಳಿ ಲಾಸ್ಟ್ ಮೂಮೆಂಟಿಗೆ ಬಂದ್ಲು.
ನೆನಪಾಗ್ಲಿಲ್ಲ, ನಾನು ಮಾಡುದು. ಇಷ್ಟು ಟೈಮ್ ಆದ್ರೂ ಆಗ್ಲಿಲ್ಲ ನಂಗೆ. ಓಕೆ, ಇವತ್ತು ನಾನು ತಕೊಳ್ಬೇಕು.
ಹ್ಮ್
ಮತ್ತೆ ಎಲ್ಲ ಆಯ್ತು, ಆಲ್ಮೋಸ್ಟ್ ಎಲ್ಲ ಆಯ್ತು, ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿಟ್ಟಿದ್ದೇನೆ.
ಹ್ಮ್
ನಂದಿನ್ನು ಸ್ಕಿನ್ ಕೇರ್ ಸ್ಕಿನ್ ಕೇರ್ದೆಲ್ಲ ತಕೊಳ್ಬೇಕು.
ಹ್ಮ್
ಮೇನ್ಲಿ ಏನಂತ ಹೇಳಿದ್ರೆ ನಂದು ಲಿಪ್ಸ್ಟಿಕ್, ನಂದು ಫೇವ್ರೆಟ್ ಲಿಪ್ಸ್ಟಿಕ್ ಖಾಲಿ ಆಗ್ತಾ ಬಂತು. ಅದು ಆರ್ಡರ್ ಸಹ ಮಾಡ್ಲಿಲ್ಲ, ಅಲ್ಲಿ ಸಿಗ್ತದೋ ಇಲ್ಲೋ ನಂಗೆ ಗೊತ್ತಿಲ್ಲ.
ಲಕ್ಷ್ಮಿ,
मेरा तो इतना लाइफ खराब हो गया है, इतना लाइफ खराब हो गया है मेरा।
ಇದೆಲ್ಲ ಎಂತೆಲ್ಲ ಉಂಟು?
ಹಪ್ಪಳ ನನ್ನ ಹಸ್ಬೆಂಡಿಗೆ ಹಲಸಿನ ಹಣ್ಣದ ಹಪ್ಪಳ ತುಂಬಾ ಇಷ್ಟ.
ಹ್ಮ್ ಹಲಸಿನ ಹಪ್ಪಳ. ಹ್ಮ್ ಗೀ.
ಮತ್ತೆ ತುಪ್ಪ, ನಾನು ತುಪ್ಪ ಹೇಗೆ ಪ್ಯಾಕ್ ಮಾಡೋದು ನಂಗೆ ಗೊತ್ತಾಗ್ತಿಲ್ಲ.
ಹ್ಮ್ ಪ್ಲಾಸ್ಟರ್ ಇಲ್ವಾ ನಿನ್ನ ಹತ್ರ?
ಇದೀಗಲೇ ಹೀಗೆ ಹೀಗೆ ಎಲ್ಲ ಹೀಗೆ ಹೀಗೆ ಆಗ್ತಾ ಉಂಟು.
ಅದಲ್ಲಿ ಇದು ಹ್ಯಾಂಡ್ ಬ್ಯಾಗ್ ತಕೊಳ್ಳ, ಹ್ಯಾಂಡ್ ಬ್ಯಾಗ್ ಒಳಗೆ ಹಾಕು, ಬಾಬನದ ಬ್ಯಾಗಲ್ಲಿ ಹಾಕು.
ಎಲ್ಲಿ ಹ್ಯಾಂಡ್ ಬ್ಯಾಗ್ ಅದ ಅದು ತಗೊಂಡು ಹೋಗ್ಲಿಕ್ಕಿಲ್ಲ, ತಗೊಂಡು ಹೋಗ್ಲಿಕ್ಕಿಲ್ಲ ಫ್ಲೈಟಲ್ಲೆಲ್ಲ.
ಹಾ, ಯಾಕೆ ಆಗಲ್ವಾ?
ಮತ್ತೆ ಮೆಡಿಸಿನ್ ಉಂಟು, ಹಾ ಬಾಬುದು ಕ್ಲಿಪ್ಸ್ ಉಂಟು, ಇನ್ನೂ ಕ್ಲಿಪ್ಸ್ ಆ್ಯಡ್ ಮಾಡ್ಲಿಕ್ಕೆ ಉಂಟು, ಇನ್ನೂ ಸ್ಕಿನ್ ಕೇರ್ ಆ್ಯಡ್ ಮಾಡ್ಲಿಕ್ಕೆ ಉಂಟು.
ಕ್ಲಿಪ್ಸ್ ಉಂಟು ಬಾಬುದು.
ಪ್ಲಸ್ ನನ್ನ ಅತ್ತೆ ಸ್ನ್ಯಾಕ್ಸ್ ತರ್ತಾರಂತೆ, ಅದು ಸಹ ಹಾಕ್ಲಿಕ್ಕೆ ಉಂಟು. ಉದ್ದ ಇದ್ದಿ ಕುಳ್ಳಿ ಆಗ್ ಕುಳ್ಳಿ ಆಗ್ ನೀನು.
ಎಲ್ ನೀನ್ ಅದ್ ನನ್ನ ಪ್ರಾಬ್ಲಮ್ ಅಲ್ಲ, ನಾ ಹೈಟ್. ನಮ್ಮಿಬ್ಬರದ್ದು ಫ್ರೆಂಡ್ಶಿಪ್ ನೋಡಿ ಹೀಗೆ ರಿಯಲ್ ರಿಯಲ್ ಹೀಗೆ ಹೀಗೆ ನಿಲ್ ನಿಲ್ ನಿಲ್. ನಮ್ಮಿಬ್ಬರದ್ದು ಹೈಟ್ ನೋಡಿ ಗಾಯ್ಸ್.
ಓ ಓ
ಇದೆಲ್ಲ ಇದು ರಾಂಗ್, ಇದು ರಾಂಗ್, ಇದು ರಾಂಗ್.
ಅವಳು ಜೀವನ. ನಾನು ಅವಳಿಗೆ ಹಿಟ್ಕೊಳ್ಬೇಕಾದ್ರೆ ಹೀಗೆ ಹೀಗೆ ಕಾಲಿ ಹೀಗೆ ಮಾಡ್ಬೇಕು.
ಹ್ಮ್
ಉದ್ದ ಅವಳು, ಉದ್ದ ಮರ, ತೆಂಗಿನ ಮರ ಅವಳು. ನಾನು ಚಿಕ್ಕ ತೆಂಗಿನ ಮರ.
ನೋಡು, ನಾವು ನಮ್ಗೆ ಸ್ಟಿಕ್ ತಕೊಳ್ಬೇಕಾಗಿಲ್ಲ ವ್ಲಾಗ್ ಮಾಡುವಾಗ, ಅದಕ್ಕೆ ನಾನಿದ್ದೇನೆ.
ಹೌದು, ನಂಗೆ ಇವನ್ ಅವಳಿಗೆ ಹೀಗೆ ಹೀಗೆ ಇಷ್ಟೇ ಹೀಗೆ ಮಾಡ್ಬೋದು ಅಷ್ಟೇ.
ಹ್ಮ್
So we are good to go. ನೋಡಿ, ಅವಳು ಬಂದ್ಲಲ್ಲ, ಅವಳು ಬಂದದ್ದು ಅರ್ಧ ರೀಸನ್ನೇ ಅದು, ನಂಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದದ್ದು.
ಇಲ್ಲ, ಅವಳಿಗೆ ಉಂಟು ಹೇಳಿದ್ಲು ಪರ್ಚೇಸಿಂಗ್, ಸೊ ಹೊರಟ್ವಿ.
ಪರ್ಚೇಸಿಂಗ್ ಅಂತ ಇಲ್ಲ, ಅಂದ್ರೆ ಟಿಕೆಟ್ ಕಾಪಿ ತೆಗಿಲಿಕ್ಕೆ ಉಂಟು, ಜೆರಾಕ್ಸ್ ತೆಗಿಲಿಕ್ಕೆ ಉಂಟು, ಪ್ಲಸ್ ಅದು ಹೋಟೆಲ್ ಬುಕಿಂಗ್ ಜೆರಾಕ್ಸ್ ತೆಗಿಲಿಕ್ಕೆ ಉಂಟು. ಅದು ಎರಡು ತಕೊಂಡು ಮತ್ತೆ ನಮಗೆ ಫ್ಲೈಟ್ ಅಲ್ಲಿ ಮಗು ಉಂಟಲ್ವಾ, ತಿಂಡಿ ಅಲೌ ಮಾಡ್ತಾರೆ.
ಹ್ಮ್
ಯೂಶುವಲಿ ಅಲೌ ಮಾಡುದಿಲ್ಲ ಅಡಲ್ಟ್ಸಿಗೆ, ಮಕ್ಳಿದ್ರೆ ಅಲೌ ಮಾಡ್ತಾರೆ. ಸೊ ಅವಳ ಹೆಸರು ಹೇಳ್ಕೊಂಡು ನಂಗೂ ತಿಂಡಿ ತಗೊಳ್ತೇನೆ ನಾನು.
ನಾವು ಹೊರಡ್ತಿದ್ದೇವೆ. ಒಬ್ಳು ವಿದೌಟ್ ಹೆಲ್ಮೆಟ್ ಅಲ್ಲಿ ಹೋಗ್ತಾ ಇದ್ದಾಳೆ, ವಿದೌಟ್ ಹೆಲ್ಮೆಟ್.
ಕಾಪಿ ತೆಗಿಸ್ತಾ ಇದ್ದೇನೆ, ನೋಡಬಹುದು. ಇನ್ನು ತೆಗೆದು ಹೋಗ್ಬೇಕು. ಅದು ಅಲ್ಲದೆ ಹೊರಗೆ ಬಿಸಿಲು ನೋಡಿ, ತಲೆ ತಿರುಗ್ತಾ ಉಂಟು ನನಗೆ. ಈಗ ಎಂಡ್ ಟೈಮಿಗೆ ಯಾವತ್ತೂ ಕೆಲಸ ಎಲ್ಲ ಇಟ್ಕೊಳ್ಬಾರ್ದು, ಬಟ್ ಎಂತ ಮಾಡೋದು, ಯಾವಾಗಲೂ ಹಾಗೆ ನಾನು ಎಂಡ್ ಟೈಮಿಗೆ ಕೆಲಸ ಇಟ್ಕೊಳ್ಳೋದು. ಈಗ ಮಗುಗೆ ತಿಂಡಿ ತಕೊಂಡೆ, ಫ್ಲೈಟಲ್ಲಿ ಬೇಕಲ್ವಾ ತಿನ್ನಲಿಕ್ಕೆ, ಅವಳದ್ದು ಫೇವ್ರೆಟ್ ಐಟಮ್ ಇಟ್ಕೊಂಡೆ. ಆಲ್ರೆಡಿ ಇಷ್ಟು ತುಂಬಿದೆ. ಈಗ ಪುನಃ ಇದು ಚಿಕನ್ ಸುಕ್ಕ ಪೌಡ್ರ್ ಮತ್ತು ಸಾಂಬಾರ್ ಪೌಡರ್ ಇದು ಹಾಕ್ತಾ ಇದ್ದೇನೆ. ತುಂಬ್ತಾ ಉಂಟು ಇನ್ನು, ಲಗೇಜ್ ಫುಲ್ ಆಗ್ತದೇನಾ. ಇದು ಇದು ಬಿಸ್ಕೆಟ್ ಅಂತಾರಲ್ಲ ಬೇಕರಿದ್ದು ಅದು. ಮತ್ತೆ ಇದು ಸೂಪರ್ ಉಂಟಾಯ್ತಾ, ಇದು ಕಬಾಬ್ ಸಿಕ್ಸ್ಟಿ ಫೈವ್ ಸ್ಪೆಷಲಿ ಇದು ಬ್ರ್ಯಾಂಡ್ ಅದು ಎಸ್ ಆರ್ ಆರ್ ಸೂಪರ್ ಉಂಟು ಸಿಕ್ಸ್ಟಿ ಫೈವ್ ಕಬಾಬದ್ದು ಪೌಡರ್ ಇದೆರಡು. ಆಮೇಲೆ ಇದಿಟ್ಕೊಂಡೆ. ಇನ್ನು ತುಂಬಿಸ್ಲಿಕ್ಕೆ ರಾಶಿ ಉಂಟು. ಇದು ಮೆಣಸು, ಮೆಣಸು ಅಂತಿದ್ರಲ್ಲ ಇದೆ, ಅದು ದೊಡ್ಡ ಕವರ್ ತೆಗೆದು ಇದರಲ್ಲಿ ಹಾಕಿದ್ದೆ. ಮತ್ತೆ ಫುಲ್ ಆಗ್ತದೆನಾ. ಈಗ ಇದು ಹೇಗೆ ಪ್ಲಾಸ್ಟರ್ ಹಾಕಿ ಇಡ್ ಇಡುದು ಒಳ್ಳೇದು. ಪ್ಲಾಸ್ಟರ್ ಹಾಕ್ತೇನೆ ಇದಕ್ಕೆ ಒಂದು. ಬೇಕ್ರಿದ್ದು ಐಟಮ್ ತಗೊಂಡು ಬಂದರು, ಅತ್ತೆ ತಂದು ಕೊಟ್ಟದಿದು ಸೋನ್ ಪಪಡಿ ಮತ್ತೆ ಅದು ಬೇಕ್ರಿದು ಬಿಸ್ಕೆಟ್ಸ್ ಅಂತಾರಲ್ಲ ಅದು ನನ್ನ ಹಸ್ಬೆಂಡಿಗೆ ಇಷ್ಟ ಅದೆಲ್ಲ. ಏರ್ಪೋರ್ಟಿಗೆ ಹೋಗ್ತಾ ಇದ್ದೇವೆ. ತುಂಬ ದೂರ ಉಂಟು, ನನಗೆ ಟ್ರಾವೆಲ್ ಅಂದರೆ ಆಗುದಿಲ್ಲ. ಇದು ಪ್ಲೇಸ್ ಯಾವುದಂತ ಹೇಳಿ ಗೊತ್ತುಂಟಾ ಯಾರಿಗಾದರೂ? ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡ್ತಾ ನೋಡ್ತಾ ಕಮೆಂಟ್ ಮಾಡಿ, ತೊಂದರೆ ಇಲ್ಲ. ಅದು ಸ್ಟಾಪ್ ಮಾಡಿ ಕಮೆಂಟ್ ಮಾಡಿದರೆ ಆಗ್ತದೆ. ಲಾಸ್ಟಿಗೆ ಎಂಡ್ ಟೈಮಲ್ಲೇ ಕಮೆಂಟ್ ಮಾಡಿದರೆ ಆಗುದಿಲ್ಲ, ನೆನಪಿರುವುದಿಲ್ವಾ ಅಲ್ವಾ? ನಂದು ಈಗಲೇ ಹಾಲತ್ ಖರಾಬಾಗಿದೆ, ನನಗೆ ಆಗುದಿಲ್ಲ. ನಾನು ಕಣ್ಣು ಮುಚ್ಕೊಂಡೇ ಇರುವುದು ಒಂಥರ ಆಗ್ತದೆ ನನಗೆ. ಟ್ರಾವೆಲ್ ಸಿಕ್ನೆಸ್ ಉಂಟು ತುಂಬ. ಪುಣ್ಯ ಎಲ್ಲೂ ನಿಲ್ಲಿಲ್ಲ, ಸೀದಾ ಬಂದ್ವಿ, ಏರ್ಪೋರ್ಟಿಗೆ ರೀಚ್ ಆದ್ವಿ. ಇವರಿಗೆ ಮೇಡಮಿಗೆ ಮಿಡ್ಲಲ್ಲಿ ಫ್ರಂಟಲ್ಲಿ ಕೂರಿಸಿ ಬಿಟ್ಟಿದ್ದೇನೆ, ಇಲ್ಲ ಆಚೆ ಈಚೆ ಓಡ್ತಾಳೆ ಅವಳು. ಖುಷಿ ಅವಳಿಗೆ ಏರ್ಪೋರ್ಟಿಗೆ ಬಂದ ಮೇಲೆ ಗೊತ್ತಾಯ್ತು, ಓಕೆ ಡ್ಯಾಡಿ ಹತ್ರ ಹೋಗ್ತಿದ್ದೇವೆ ಅಂತ ಹೇಳಿ. ನಾನೀಗ ಬೋರ್ಡಿಂಗ್ ಪಾಸಲ್ಲಿ ನಿಂತ್ಕೊಂಡಿದ್ದೇನೆ.
ಭವ್ಯನ್ಗೆ ಕಾಲ್ ಮಾಡಿದ್ದೆ, ವಿಡಿಯೋ ಕಾಲ್ ಮಾಡಿದ್ದೆ. ಅಳ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾನು ಮತ್ತೆ ನಂಗೆ ದುಃಖ ಬರ್ತದೆ, ಅದಕ್ಕೆ ಕಾಲ್ ಕಟ್ ಮಾಡಿಬಿಟ್ಟೆ. ಹ್ಮ್ ಈಗ ಮಾತಾಡ್ಬೇಕನ್ಸ್ತಾ ಉಂಟು ಅವಳ ಹತ್ರ. ಅವಳು ಅಳ್ತಾಳೆ, ಅದಕ್ಕೆ ಮಾತಾಡ್ಲಿಕ್ಕೆ ಬೇಡ ಅವಳ ಹತ್ರ. ಅವಳು ಯಾವಾಗ್ಲೂ ಹಾಗೆ ಆಯ್ತಾ, ಹೋಗುವಾಗ ಅಳುದು, ಒಂದು ಬೇಜಾರಾಗ್ತದೆ.
ਹੱਸਦੇ ਚਿਹਰਿਆਂ ਦਾ ਮਤਲਬ ਇਹ ਨਹੀਂ ਹੁੰਦਾ ਕਿ ਉਹਨਾਂ ਨੂੰ ਕਦੇ ਕੋਈ ਤਕਲੀਫ ਨਹੀਂ ਹੁੰਦੀ।
Yeah, that's
ਉਹਦਾ ਮਤਲਬ ਇਹ ਹੁੰਦਾ ਕਿ ਇਹਨਾਂ ਨੂੰ ਤਕਲੀਫਾਂ ਨਾਲ ਡੀਲ ਕਰਨਾ ਆਉਂਦਾ।
ಇವಳಿಗೆ ಭಾರಿ ಖುಷಿ, ಭಾರಿ ಖುಷಿ, ಕುಣಿತಿದ್ದಾಳೆ, ಒಂದು ಖುಷಿ ಮಾಡ್ತಿದ್ದಾಳೆ. ಫ್ಲೈಟಲ್ಲಿ ಕುತ್ಕೊಂಡು ಫಸ್ಟ್ ಅವಳಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿ ಫಸ್ಟಿಗೆ ಹೇಳ್ಬಿಟ್ಟೆ, ಹತ್ರ ಎಲ್ಲ ಮಾಡಿದ್ದು ಆ ಥರದ್ದೆಲ್ಲ ಏನಾದರೂ ಮಾಡಿದರೆ ಕಾಲ್ ಕಟ್ ಮಾಡಿಬಿಡ್ತೇನೆ ಅಂತ ಹೇಳಿದೆ. ಮತ್ತು ನಗಾಡ್ಕೊಂಡು ಪಾಪ ಮಾತಾಡಿದ್ಲು. ಮತ್ತು ಅವಳು ಮೀನು ಪಲ್ಯ ಮಾಡ್ತಾ ಇದ್ಲಂತೆ. ಅವಳು ತುಂಬ ಒಳ್ಳೆ ಫಿಶ್ ಒಳ್ಳೆ ಅಡುಗೆ ಮಾಡ್ತಾಳೆ. ಮತ್ತು ಮಾತಾಡಿದ್ವಿ ಸ್ವಲ್ಪ ಹೊತ್ತು. ಮತ್ತು ನನಗೆ ಬೇರೆಯವರಿಗೆ ಸಹ ಕಾಲ್ ಮಾಡಲಿಕ್ಕಿತ್ತು, ಸೊ ಬೇಗ ಬೇಗ ಮಾತಾಡಿ ಅವಳ ಹತ್ರ. ಅವಳಿಗೆ ನಾವು ಹೋಗ್ಲಿಕ್ಕೆ ಇಷ್ಟ ಇಲ್ಲ, ನಾನು ಬೇಕಾದ ನನಗೆ ಸಹ ಬೇಜಾರಾಗ್ತಾ ಉಂಟು ಅವಳನ್ನು ಬಿಟ್ಟು ಹೋಗುದು ಅಂತ ಹೇಳಿ. ಹೋಗ್ಲಿಕ್ಕೆ ಇಷ್ಟ ಉಂಟು, ಬಟ್ ನಂಗೆ ಬೇಜಾರಾಗ್ತಿತ್ತು, ಅದಕ್ಕೆ ನಾನು ಸುಮ್ಮನೆ ಅಂತ ಮಾಡ್ತಾ ಇದ್ದೆ. ಮತ್ತು ನಾನು ಸಹ ಬೇಜಾರು ಮಾಡಿದ್ರೆ ಅವಳು ಸಹ ಬೇಜಾರು ಮಾಡ್ತಾಳಲ್ಲ. ಇದು ನೋಡಿ ನಮ್ಮದು ಗೊಂಬು ಗೊಂಬು ಗೊಂಬು, ಅದು ಪಕ್ಕದ ಮನೆಯವರು ಅವ್ರು ಇಟ್ಕೊಂಡಿದ್ರು. ಅವ್ರು ಅಡುಗೆ ಮಾಡುವಾಗ ಅವ್ರು ಬಂದು ಇಟ್ಕೊಳ್ತಾರೆ. ಮತ್ತೆ ಅದೇ ತೋರಿಸ್ತಿದ್ದೆ ನಾನು ಅವಳಿಗೆ, ಅದೇ ಹೇಳ್ತಾ ಇದ್ದೆ, ಚೋರೆ ಮಾಡಬಾರ್ದು ನನಗೆ ಹಾಗೆಲ್ಲ ಹೇಳ್ತಾ ಇದ್ದೆ. ಅವಳು ದೂರ ಇದ್ದರೆ ಉಂಟಲ್ಲ ಖಾಲಿ ವಿಡಿಯೋ ಕಾಲ್ ಮಾಡ್ತಾ ಇರ್ತಾಳೆ ಮಾಡ್ತಾ ಇರ್ತಾಳೆ, ಅದೇ ಅವಳಿಗೆ ಹೇಳ್ತಾ ಇದ್ದೆ. ಹ್ಮ್ ಹ್ಮ್ ಅವಳು ಚಿಪ್ಸ್ ತೋರಿಸೋದು, ಹ್ಮ್ ತಿಂಡಿ ಉಂಟು, ಅದು ಉಂಟು, ಇದು ಉಂಟು ಅಂತ ಹೇಳ್ಕೊಂಡು. ಮತ್ತೆ ಅದೇ ನಮ್ದು ಸ್ವಲ್ಪ ಮಾತುಕತೆ ಆಗ್ತಾ ಇತ್ತು. ಅವಳ ಫೇಸ್ ಎಕ್ಸ್ಪ್ರೆಷನ್ ನೋಡಿ ಎಲ್ಲರೂ, ದೊಡ್ಡ ಮಂಗ. ಮಿಡ್ ಮಿಡ್ಡಲ್ಲಿ ಅಷ್ಟು ಮಾತಾಡ್ತಿರುವಾಗ ಮಿಡ್ಲ್ ಮಿಡ್ಡಲ್ಲಿ ಅಜ್ಜು ಹೋಗ್ತೀಯ, ಅಜ್ಜು ಅಜ್ಜು ಹೋಗ್ತೀಯ ಅಂತ ಹೇಳ್ತಿದ್ಲು. ನಾನು ಬಾಯ್ ಬಾಯ್ ಅಂತ ಹೇಳ್ತಿದ್ದೇನೆ, ಇವಳು ಕಾಲ್ ಇಡ್ಲಿಕ್ಕೆ ಕೇಳ್ತಾ ಇಲ್ಲ, ಇಡ್ಲಿಕ್ಕೆ ಕೇಳ್ತಾ ಇಲ್ಲ, ಮಾತ್ ಮೇಲೆ ಮಾತು ಮಾತ್ ಮೇಲೆ ಮಾತಾಡ್ತಿದ್ದಾಳೆ. ಅಂದರೆ ಅಲ್ಲಿ ಮೇಲೆ ಇವರು ಬೇರೆಯವರಿಗೆಲ್ಲ ಅಂದರೆ ಅಲ್ಲಿ ಹೇಳ್ತಾರಲ್ಲ, ಕಾಲ್ ಬಂದ್ ಮಾಡಿ ಬಂದ್ ಮಾಡಿ ಅಂತ ಹೇಳ್ತಾರಲ್ಲ, ಅದ್ರಿಗಿಂತ ಮುಂಚೆ ನನಗೆ ಬೇರೆಯವರಿಗೆಲ್ಲ ಕಾಲ್ ಮಾಡಿ ಮಾತಾಡಬೇಕು, ನಾನು ಫ್ಲೈಟಲ್ಲಿದ್ದೇನೆ ಅಂತ ಹೇಳಿ. ಬಟ್ ಈ ಮೇಡಮ್ಗೆ ಫಸ್ಟಿಗೆ ಕಾಲ್ ಮಾಡಿದ್ದೆ ಅಲ್ಲ, ಅದು ನಂದು ತಪ್ಪಾಯಿತು. ಕಾಲ್ ಇಡ್ಲಿಕ್ಕೆ ಕೇಳ್ತಾ ಇಲ್ಲ. ನಾನು ನೋಡಿ ನೋಡಿ ನಾನು ಬಾಯ್ ಬಾಯ್ ಹೇಳ್ತಾ ಇದ್ದೇನೆ, ಅವಳು ಮಾತೇ ಆಗ್ತಾ ಉಂಟು. ಮಾ ನೋಡಿ ನೋಡಿ ಮಾತಾಡ್ತಾ ಇದ್ದಾಳೆ, ಮೇಲೆ ಮೇಲೆ ಮಾತಾಡ್ತಾ ಇದ್ದಾಳೆ.
ಹ್ಮ್ ಹ್ಮ್ ಅಯ್ಯೋ ದೇವ್ರೆ, ಅವಳು ಹಾಗೆ ಆಯ್ತಾ, ಕಾಲೊಮ್ಮೆ ಮಾಡಿದರೆ ಉಂಟಲ್ಲ ಬಿಡುವುದಿಲ್ಲ, ತಾಡ್ತಾ ಇರುದು.
जा सकता है। आपात स्थिति में फर्श पर लगी फ्लोरोसेंट पट्टियां चलेंगी और आपको नजदीकी निकास की दिशा दिखाएंगी। आपका नजदीकी आपातकालीन निकास आपके।
ಅವಳಿಗೆ ನಾನು ಮೊಬೈಲ್ ಕೊಟ್ಟಿದ್ದೆ ಆಫ್ಲೈನ್ ಡೌನ್ಲೋಡ್ ಮಾಡಿ, ಅಂದರೆ ಟೇಕ್ ಆಫ್ ಆಗುವಾಗ ಕಿವಿ ನೋವಾಗ್ತದೆ ಮಕ್ಕಳಿಗೆ. ಸೊ ಅವಳು ಯಾವ್ದು ಯಾವುದಲ್ಲಾದರೂ ಒಂದು ಬ್ಯುಸಿ ಇರಲಿ ಅಂತ ಹೇಳಿ ನೋಡ್ಬೋದು. ಟೇಕ್ ಆಫ್ ಆಯಿತು. ಫ್ಲೈಟಿಂದ ಹೇಗೆ ಕಾಣ್ತದೆ ನೋಡಿ. ನನಗೆ ವಿಂಡೋ ಸೀಟೇ ಸಿಕ್ಕಿತ್ತು, ಚಿಕ್ಕ ಚಿಕ್ಕ ಕಾಣ್ತದೆ. ಟೇಕ್ ಆಫ್ ಆದ ಫೈವ್ ಮಿನಿಟ್ಸಲ್ಲಿ ನಮಗೆ ಫುಡ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫುಡ್ ಎಲ್ಲರಿಗೂ ಕೊಡೋದಿಲ್ಲ, ಅದು ನಾವು ಬುಕ್ಕಿಂಗ್ ಮಾಡುವ ಟೈಮಲ್ಲಿ ಫುಡ್ಡಿಗೆ ಸಹ ನಾವು ಪೇ ಮಾಡಿರಬೇಕು, ಆಗ ನಮಗೆ ಸಹ ಕೊಡ್ತಾರೆ. ಸೊ ಹಾಗೆ ಓಪನ್ ಮಾಡ್ತಾ ಇದ್ದೇವೆ. ನಂಗೆ ಗೊತ್ತಿಲ್ಲ ಏನುಂಟಂತ ಹೇಳಿ. ಓಪನ್ ಮಾಡಿದಾಗ ನೋಡಿ ನೋಡ್ಬೋದು ನೀವು, ಸಜ್ಜಿಗೆ ಮತ್ತೆ ಎರಡು ಇಡ್ಲಿ ಮತ್ತೆ ಒಂದು ವಡ ಕೊಟ್ಟಿದ್ರು. ಇಡ್ಲಿ ಮತ್ತೆ ವಡ ಒಟ್ಟಿಗೆ ಸಾಂಬಾರು ಹಾಕಿದ್ರು. ಸೊ ಅದು ಸ್ವಲ್ಪ ಡ್ರೈ ಆಗಿತ್ತು. ಹ್ಮ್ ಮತ್ತೆ ಮೇಡಮಿಗೆ ನೋಡ್ಬೋದು, ಭಾರಿ ಖುಷಿಯಾಗಿದೆ, ಭಾರಿ ನಾಟಕ ಮಾಡ್ತಿದ್ಲು. ತಿಂದು ನೋಡ್ತೇನೆ ಅಂತ ಹೇಳಿದ್ಲು. ಹ್ಮ್ ಅವಳಿಗೆ ಇಷ್ಟ ಆಯ್ತಂತೆ. ಮತ್ತೆ ಅವಳಿಗೆ ಸಹ ಬೇರೆ ಕೊಟ್ಟಿದ್ರು, ನಂಗೆ ಸಹ ಬೇರೆ. ತಿಂತ ಇದ್ದೇನೆ. ಒಳ್ಳೆ ಇತ್ತು, ಬಟ್ ಸಾಲ್ಟ್ ಇತ್ತು. ಹ್ಮ್ ಒಳ್ಳೆ ಇತ್ತು, ಓಕೆ. ಬಟ್ ಡ್ರೈ ಇತ್ತು ಮಾತ್ರ, ಅಂದರೆ ಸಾಂಬಾರು ಪೂರ ಎಳ್ಕೊಂಡಿದೆ. ಮಿಡ್ಲು ಮಿಡ್ಲಲ್ಲಿ ಅವಳಿಗೆ ಸಹ ತಿನ್ಸುದು. ಅವಳು ಇಡ್ಲಿ ಒಂದು ಇಡ್ಲಿ ತಿಂದ್ಲು, ಸಜ್ಜಿಗೆ ಪೂರ ತಿಂದ್ಲು. ಮತ್ತೊಂದು ಇಡ್ಲಿ ಮತ್ತೆ ಅರ್ಧ ವಡ ನಾನೇ ತಿಂದದ್ದು, ಅವಳು ತಿಂದಿಲ್ಲ. ಮತ್ತೆ ಆಗ್ಬೋದು ಫ್ಲೈಟಲ್ಲೆಲ್ಲ ಇಷ್ಟು ಒಳ್ಳೆ ಫುಡ್ ಸಿಗ್ತದೆ ಅಂತ ಹೇಳಿದ್ರೆ. ಹೊಟ್ಟೆ ಫುಲ್ ಆಗಿತ್ತು. ಅದ್ರ ಮೇಲೆ ಇವಳು ಸಹ ತಿಂದಿಲ್ಲ ಅಲ್ಲ, ಅದು ಸಹ ನಾನೇ ತಿನ್ಬೇಕಾಯ್ತು. ಒಳ್ಳೆ ಇತ್ತು, ಬಟ್ ಸ್ವಲ್ಪ ಡ್ರೈ ಇತ್ತು ಇಡ್ಲಿ ಇದ್ದೆಲ್ಲ, ಮತ್ತೆ ಚೂರು ಸಾಲ್ಟ್ ಇತ್ತು ಅಂತ ಹೇಳಿ ಅಷ್ಟೇ. ಮತ್ತೆ ಎಲ್ಲ ಉಪ್ಮಾ ಸೂಪರ್ ಇತ್ತು. ಅವಳಿಗೆ ನಾನೇ ತಿನ್ಸಿದ್ದು, ಅವಳು ತಿಂದಿಲ್ಲ. ಮಿಡ್ಲು ಮಿಡ್ಲಲ್ಲಿ ಆಟ ಆಡ್ತಿದ್ಲು ಅವಳು. ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ಸೀಟಲ್ಲಿ ಸಹ ಮಕ್ಕಳಿದ್ರು, ಪ್ಲಸ್ ಫ್ರಂಟ್ ಸೀಟಲ್ಲಿ ಸಹ ಮಕ್ಕಳಿದ್ರು. ಅವಳು ನೋಡಿ, ಅವಳು ಹೇಳೋದು ಇಷ್ಟ ಆಗ್ಲಿಲ್ಲ ಇಷ್ಟ ಆಗ್ಲಿಲ್ಲ ಅಂತಿದ್ದಾಳೆ. ಫಸ್ಟ್ ಇಷ್ಟ ಆಯ್ತು ಅಂದ್ಲು, ಮತ್ತೆ ತಿನ್ಸುವಾಗ ಇಷ್ಟ ಆಗ್ಲಿಲ್ಲ ಇಷ್ಟ ಆಗ್ಲಿಲ್ಲ ಅಂತ ಹೇಳ್ತಿದ್ದಾಳೆ. ಹ್ಮ್ ಮತ್ತೆ ನಾನೇ ತಿನ್ಸಿದ್ದೆ ಅವಳಿಗೆ. ಒಂದು ಇಡ್ಲಿ ಬಿಟ್ಲು ಅವಳು, ಮತ್ತೆ ಅರ್ಧ ಇದು ವಡ ಬಿಟ್ಲು, ಅದು ನಾನೇ ತಿಂದೆ ಅದು ಸಹ. ಹ್ಮ್ ಈಗ ತಿಂದಾಯ್ತು, ಮಕ್ಕಳದ್ದು ಆಟ ಸ್ಟಾರ್ಟ್ ಆಗಿದೆ. ಒಳ್ಳೆ ಆಡಿದ್ಲು ಮಾತ್ರ, ಬೊಬ್ಬೆ ಆಗ್ತಿದ್ಲು. ಇದು ನೋಡಿ ಪಾಪ ಮಗು ಮಲಗಿತ್ತದು. ನಾನು ಈಗ ವಿಡಿಯೋ ನೋಡಿದೆ ಆಯ್ತಾ, ವಿಡಿಯೋ ನೋಡಿದ್ಮೇಲೆ ಗೊತ್ತಾದದ್ದು. ಆ ಮಗು ನಿಂತ್ಕೊಂಡಲ್ಲೇ ನಿದ್ರೆ, ಇವಳು ಒಮ್ಮೆ ಭಯ ಅಂದ್ಲಲ್ಲ, ಆ ಮಗು ಹೆದರ್ಕೊಂಡಿದ್ದು ಪಾಪ. ಅದು ಈಗಲೂ ನಿದ್ರೆ ಕಣ್ಣಲ್ಲೇ ಉಂಟು ಮಗು. ಅಂದ್ರೆ ಅದು ಫ್ಲೈಟಲ್ಲಿ ಸ್ವಲ್ಪ ಹೊತ್ತಾದ್ಮೇಲೆ ಫುಡ್ ಎಲ್ಲ ತಿಂದೆಲ್ಲ ಎಲ್ಲರದಾದ್ಮೇಲೆ ಲೈಟ್ ಎಲ್ಲ ಬಂದ್ ಮಾಡ್ತಾರೆ. ಇವಳಿಗೆ ನಿದ್ರೆ ಇಲ್ಲ. ಈಗ ಲ್ಯಾಂಡಿಂಗ್ ಆಗ್ಲಿಕ್ಕೆ ಟೈಮ್ ಆಯಿತು. ಸೊ ಆಗ ನಾನು ರೆಕಾರ್ಡ್ ಮಾಡಿದ್ದು.
ಸೂಪರ್. ಇದು ನೋಡಿ ಎಷ್ಟು ಚಂದ ಕಾಣ್ತದೆ ರೋಡ್. ಹೀಗೆ ಮೇಲಿಂದ ಹೀಗೆ ಕಾಣ್ತದೆ, ಚಿಕ್ಕ ಚಿಕ್ಕದು ಕಾಣ್ತದೆ. ಫೈನಲಿ ರೀಚ್ ಆದ್ವಿ. ರೀಚ್ ಆದ್ಮೇಲೆ ಬ್ಯಾಗ್ ಎಲ್ಲ ನಾನು ಕಲೆಕ್ಟ್ ಮಾಡಿದ್ದೆ. ಇನ್ನು ಹಸ್ಬೆಂಡಿಗೆ ಹೇಳಬೇಕು.
Let's go.
Daddy ಒಲ್ಲೇರು ಉಂದಾ? ಆ ಉಂಟು ಉಂಟು ಉಂಟು, ಪೊರೆ ಬರ್ಲಿ ಪೊರೆ ಬರ್ಲಿ, ಕುಲ್ಲೆ ಕುಲ್ಲೆ ಬರ್ಪೆರಿಸೆ. ಬಾಬಾ ಡ್ಯಾಡಿ.
ಟಿಶ್ಯೂ ಬೇಕಾ?
ಬೇಡ ಬೇಡ.
ಬಾಬು ಬಾಬು ಅಮ್ಮಂತಾರೆ ಇರು ಚಿನ್ನ ಫ್ಲೈಟ್ ನೀನು ಕೊರಿಯರು.
ಇನ್ನು ನಾವು ದುಬೈಗೆ ಹೋಗ್ಬೇಕು. One and one and half hour journey ಇತ್ತು. ನಾನು ಬಂದದ್ದು ಅಬುಧಾಬಿಗೆ, ಅಬುಧಾಬಿ ಏರ್ಪೋರ್ಟಿಗೆ ಬಂದದ್ದು. ಸೊ ಅಲ್ಲಿಂದ ಮನೆಗೆ ಹೋದದ್ದು. ಮನೆಗೆ ಹೋಗಿ ಮಲಗಿದ್ವಿ, ಸಾಕಾಗಿತ್ತು.
Much later.
So I hope ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು. ಎಂಡ್ ಟೈಮಿಗೆ ಮೇಡಮ್ ಬಂದಿದ್ದಾರೆ, ಹೆಲ್ಪ್ ಮಾಡ್ಲಿಕ್ಕೆ ಬಂದಿದ್ದು. ಹೆಲ್ಪ್ ಮಾಡ್ಲಿಲ್ಲ, ಏನ್ ಸಹ ವಿಡಿಯೋ ಕ್ಯಾಮ್ರಾ ಇಟ್ಕೊಂಡು ಕುತ್ಕೊಂಡಿದ್ದಾರೆ ಅಷ್ಟೇ. ಮತ್ತೆ ಬೇಡದಿದ್ದೆಲ್ಲ ಮಾತಾಡ್ತಾ ಕುತ್ಕೊಂಡ್ರೆ ಅಂತ ನನ್ನ ಟೈಮ್ ಪಾಸ್ ಆಗ್ಬೇಕಲ್ಲ ಇಷ್ಟು ಸಮಯ.
ನಾನು
ನಂದು ಎಂಡ್ ಟೈಮಿಗೆ ಪ್ಯಾಕಿಂಗ್ ಆಗ್ಲಿಕ್ಕೆ ದೊಡ್ಡ ರೀಸನ್ ಇವಳು, ದೊಡ್ಡ ರೀಸನ್ ಇವಳು ಆಯ್ತಾ. ಖಾಲಿ ಮನೆಗ್ ಬಾರ ಮನೆಗ್ ಬಾರ ಒಂಚೂರು ಕೆಲಸ ಉಂಟಂತ ಹೇಳಿ ಹೇಳಿ ಕರ್ದು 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 ನಂದು ಇಷ್ಟು ಸಮಯ ಆಯ್ತು. I hope ನಿಮ್ಗೆ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, support ಮಾಡಿ ನಮ್ಗೆ.
yes, thank you for watching.
Thank you.
Bye bye.